ಕರ್ನಾಟಕ ರಾಜ್ಯದಲ್ಲಿ ಇವತ್ತ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು ಅಂತಕ್ಕಂಥ ಒಂದು ಮನೋಭಾವನೆ ಎಲ್ಲರಲ್ಲಿದೆ. ಆದರೆ ಮೂಲತಃ ಕನ್ನಡ ಉಳಿಬೇಕಾದಾಗ ಕನ್ನಡ ಶಾಲೆಗಳು ಮೊದಲು ಉಳಿಬೇಕು. ಅದಕ್ಕೆ ನಮ್ಮ ಅಭಿಯಾನ ಏನಿದೆ ಅಂತಂದಾಗ, ಇಡೀ ಕರ್ನಾಟಕ ರಾಜ್ಯದ ಅನುದಾನ ರಹಿತ, ಅನುದಾನ ಸಹಿತ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಎಲ್ಲ ಶಾಲೆಗಳ ಇದರಲ್ಲಿ ಕನ್ನಡ ಶಾಲೆಗಳನ್ನು ಉಳಿಸಿದ್ರೆ ಮಾತ್ರ ಕನ್ನಡ ಉಳಿತದ ಅಂತಕ್ಕಂಥದ್ದು ಪ್ರಮುಖವಾದಂಥ ಬೇಡಿಕೆ. ಅದರಲ್ಲಿ ಕನ್ನಡ ಶಾಲೆಗಳು ಕೂಡ ಪ್ರಾರಂಭ ಮಾಡಬೇಕು ಅಥವಾ ಇಂಗ್ಲೀಷ್ ಮಾಡಬೇಕು, ಇವು ಯಾವುದೇ ಮಾಡ್ಬೇಕಂದಾಗ ಸುಮಾರು ಒಂದು 40 ಚೆಕ್ ಲಿಸ್ಟ್ಗಳದಾವ. ಇಷ್ಟ ಜಾಗ ಇರಬೇಕು, ಹಿಂಗಿರ್ಬೇಕು, ಹಿಂಗಿರ್ಬೇಕು ಅಂತಂಥ ಇವು ಅನುಮತಿ ಕೂಡ ಇವು ಸರಳೀಕರಣಗೊಳಿಸ್ಬೇಕಂತಕ್ಕಂಥದ್ದು. ಎರಡನೇದಾಗಿ, ಈಗಾಗಲೇ ಅನುಮತಿ ಪಡೆದು ಶಾಲೆ ನಡೆಸ್ತಕ್ಕಂಥ ಸಂಸ್ಥೆಯವ್ರಿಗೆ ಕೂಡ ರಿನ್ಯೂವಲ್ ಮಾಡ್ಬೇಕಾದಾಗ ಅವ್ರ ಸ್ವಂತ ಕಟ್ಟಡ ಇರ್ತದ, ಶಿಕ್ಷಕರು ಇರ್ತಾರ, ಎಲ್ಲವೂ ಇರ್ತಾರ. ಆದ್ರೂ ಕೂಡ ಸುಮಾರು ಒಂದು 35 ಚೆಕ್ ಲಿಸ್ಟ್ಗಳವ, ಪ್ರತಿ ಸಲ ಅವು ಕೊಡ್ಬೇಕು ಅಂತಕ್ಕಂಥವು, ಇವು ಕೂಡ ಸರಳೀಕರಣಗೊಳಿಸ್ಬೇಕು ಅಂತಕ್ಕಂಥದ್ದಿದೆ. ಆಮೇಲೆ 1995ರ ನಂತರ ಏನು ಈ ಶಾಲೆಗಳದಾವ ಕನ್ನಡ ಶಾಲೆಗಳು, ಅವುಗಳನ್ನ ಅನುದಾನಕ್ಕೆ ಒಳಪಡಿಸಬೇಕು. ಅನುದಾನಕ್ಕೆ ಒಳಪಡಿಸೋದ್ರಿಂದ ಶಿಕ್ಷಕರು ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ಭದ್ರತೆ ಸಿಗ್ತದ, ಜೊತೆಗೆ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥದ್ದು. ಜೊತೆಗೆ RTE ಅಂತಕ್ಕಂಥದ್ದು ಒಂದು ಯೋಜನೆ ಇತ್ತು ಸರ್ಕಾರದಲ್ಲಿ. ಈ RTE ಅಂತಕ್ಕಂಥದ್ದು ನಿಲ್ಲಿಸ್ಬಿಟ್ಟಿದ್ದಾರೆ. ಕೆಲವೊಂದು ಅನುದಾನ ಶಾಲೆಗಳಿಗೆ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಇಟ್ಟಿದ್ದಾರೆ ಅಂತಕ್ಕಂಥ ಇದೆ. ಆದ್ರೆ RTE ದಿಂದ ಏನಾಗ್ತಿತ್ತು ಅಂದ್ರೆ, ಬಡ ಮಕ್ಕಳು ಯಾವ ಶಾಲೆ ಅಕ್ಕಪಕ್ಕದಲ್ಲಿ ಇರ್ತಾರೋ ಆ ಮಕ್ಕಳೆಲ್ಲ ಫ್ರೀ ಕಲಿತಕ್ಕಂಥ ಒಂದು ಅನುಕೂಲ ಇತ್ತು. ಅದು ಆಂಗ್ಲ ಮಾಧ್ಯಮ ಇರ್ಬೋದು, ಕನ್ನಡ ಮಾಧ್ಯಮ ಇರ್ಬೋದು. ಹಾಗಾಗಿ ಅದು RTE ಮರು ಜಾರಿ ಮಾಡ್ಬೇಕಂತಕ್ಕಂಥದ್ದೊಂದು. ಜೊತೆಗೆ ಅನುದಾನಿತ ಶಾಲೆ ಕಾಲೇಜುಗಳಲ್ಲಿ ಒಂದ್ ಸರ್ತಿ ನಿವೃತ್ತಿ ಆದ ನಂತರ ಅವರನ್ನು ಪುನಃ ನೇಮಕ ಮಾಡ್ಕೊಳ್ಳಿಕ್ ಬಹಳಷ್ಟು ತೊಂದರೆ ಇದೆ. ಅದಕ್ಕೆ ಅನುದಾನ ಸಹಿತ ಶಾಲೆಗಳಲ್ಲೆಲ್ಲ ಪುನಃ ನೇಮಕಾತಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಕೂಡ ನಮ್ಮ ಬೇಡಿಕೆ ಇದೆ. ಜೊತೆಗೆ 371J ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದು ವಿಶೇಷವಾದಂತ ಒಂದು ಸೌಲಭ್ಯ ಇದೆ. ಏನಿದೆ ಅಂದ್ರೆ, ಸರ್ಕಾರ ಶಾಲೆಗಳಿಗೆ ಏನ್ ಸೌಲಭ್ಯ ಕೊಡ್ತಾರೋ ಅದು ಖಾಸಗಿ ಶಾಲೆಗಳಿಗೆ ಕೂಡ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ 371Jದಲ್ಲಿದೆ. ಅದಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ ಆ ಎಲ್ಲಾ ಶಾಲೆಗಳಿಗೆ, ಅನುದಾನಿತ ಶಾಲೆ ಇರ್ಬೋದು, ಅನುದಾನ ರಹಿತ ಇರ್ಬೋದು, ಒಳ್ಳೆ ಕಟ್ಟಡ ಇದ್ರೆ ಇನ್ನೂ ಒಂದಿಷ್ಟು ಶೌಚಾಲಯ ಕೊಡೋ ಮೂಲಕ ಇನ್ನೂ ಸೌಲಭ್ಯ ಆಗ್ತದೆ, ಅಥವಾ ಕೊರತೆ ಇದ್ದ ಶಾಲೆ ಕೊಟ್ಟಾಗ ಅವರು ಮುಂದೆ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಆ ಎಲ್ಲಾ ಸೌಲಭ್ಯಗಳು ಎಲ್ಲ ಖಾಸಗಿ ಶಾಲೆಗಳಿಗೆ ಕೊಡ್ಬೇಕಂತಕ್ಕಂಥ ಬೇಡಿಕೆ ಕೂಡ ಒಂದಿದೆ. ಇದ್ರ ಜೊತೆಗೆ ಅನಧಿಕೃತವಾಗಿ ಕರ್ನಾಟಕ ರಾಜ್ಯದ ತುಂಬಾ ಕೋಚಿಂಗ್ ಶಾಲೆಗಳನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ಅನುಮತಿ ಇರೋದಿಲ್ಲ, ಬರೇ ಕೋಚಿಂಗ್ ಮಾಡೋದು. ಈ ಕೋಚಿಂಗ್ ಶಾಲೆಗಳನ್ನು ಬಂದ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಮನವಿ ಇದೆ. ಜೊತೆಗೆ ಸರ್ಕಾರನೇ ಒಂದ್ ಕಡೆ ಕನ್ನಡ ಬೆಳೆಸ್ಬೇಕಂತ ಹೇಳಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಂತ ಸಂಸ್ಥೆಗಳನ್ನ ಮಾಡ್ತಾರ. ಆದ್ರ ಇನ್ನೊಂದ್ ಕಡೆ ಏನ್ ಮಾಡ್ತಾರ ಅಂದ್ರ, ಇವತ್ತ ಮೊರಾರ್ಜಿ ಶಾಲೆ ಇದೆ, ಕಿತ್ತೂರು ಚೆನ್ನಮ್ಮ ಶಾಲೆ ಇದೆ. ಇವೆಲ್ಲವೂ ಇರ್ಲಿಕ್ಕಾಗಿ ಪ್ರತಿ ಹೋಬಳಿಯೊಳಗ ಕನ್ನಡ ಮಾಧ್ಯಮ ಶಾಲೆ ಇರ್ತಕ್ಕಂಥದ್ದು ಇಂಗ್ಲಿಷ್ ಶಾಲೆಗಳನ್ನು ಪರಿವರ್ತನೆ ಮಾಡ್ತಾ ಇದ್ದಾರೆ. ಈ ಕಡೆ ಕನ್ನಡನೂ ಕಗ್ಗೊಲೆ ಮಾಡ್ತಾ ಇದ್ದಾರೆ, ಈ ಕಡೆ ಮಕ್ಕಳು ಇಂಗ್ಲಿಷ್ ಕೂಡ ಪರಿವರ್ತನೆ ಆಗಲ್ಲ. ಯಾವುದೂ ಪೂರ್ಣವಾದಂತ ಸಿದ್ಧತೆಗಳಿಲ್ಲ. ಅಲ್ಲಿ ಇಂಗ್ಲಿಷ್ ಶಿಕ್ಷಕರಿಲ್ಲ, ಸೌಲಭ್ಯಗಳಿಲ್ಲ. ಆದ್ರೂ ಕೂಡ ಅಲ್ಲಿ ಇಂಗ್ಲಿಷ್ ಶಾಲೆ ಕನ್ನಡ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಮಾಡಿ ಇಂಗ್ಲಿಷ್ ಮಾಡೋ ಮೂಲಕ ಈ ಪೇರೆಂಟ್ಗೆ ಏನದ ಅಂದ್ರೆ ಒಂದು ವ್ಯಾಮೋಹ ಹುಟ್ಟಿಸ್ತಾ ಇದ್ದಾರೆ ಸರ್ಕಾರ. ಇವತ್ತು ಖಾಸಗಿ ಶಾಲೆಗಳವ, ಅವು ಸ್ವತಂತ್ರ ಅದಾರ. ಇಂಗ್ಲಿಷ್ ತೆಗಿಬೋದು, ತೆಲುಗು ತೆಗಿಬೋದು, ಉರ್ದು ತೆಗಿಬೋದು, ಏನಾದ್ರೂ ತೆಗಿಬೋದು. ಆದ್ರೆ ಸರ್ಕಾರ ಕನ್ನಡ ಶಾಲೆಗಳನ್ನು ಬಂದ್ ಮಾಡಿ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಏನ್ ಮಾಡ್ತಾರ, ಇದು ತಪ್ಪದ, ಇದು ನಮ್ಮ ಕನ್ನಡದ ಕಗ್ಗೊಲೆ ಅದ ಅಂತಕ್ಕಂಥದಕ್ಕೆ ಅದನ್ನು ಬಂದ್ ಮಾಡ್ಬೇಕು ಅಂತ ಕೂಡ ನಮ್ಮ ಪ್ರಮುಖವಾದಂತ ಬೇಡಿಕೆಗಳು ಒಂದು. ಇದ್ರ ಜೊತೆಗೆ 9ನೇ ಬೇಡಿಕೆ ನಮ್ಮ ಘೋಷಣೆ ಏನಂದ್ರೆ ಕನ್ನಡ ಶಾಲೆಗಳನ್ನು ರಕ್ಷಿಸಬೇಕು, ಕನ್ನಡವನ್ನು ಉಳಿಸಬೇಕು ಅಂತಕ್ಕಂಥದ್ದು ಪ್ರಮುಖ ಬೇಡಿಕೆ. ಈ ನಿಟ್ಟಿನೊಳಗ ನಾವ್ ಇವತ್ತಿನ ದಿವಸ ಯಾವುದೇ ಸದ್ದುಗದ್ದಲ ಇಲ್ದೇನೆ ಮೌನವಾಗಿ ಕಪ್ಪು ಬಟ್ಟೆಯನ್ನು ಧರಿಸಿ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮಾನ್ಯ ತಹಶೀಲ್ದಾರ್ ಕಮಲಾಪುರ ಇವ್ರ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ನಮ್ಮ ಕಮಲಾಪುರ ತಾಲೂಕಿನ ಸುಮಾರು ಒಂದು 30 ಶಾಲೆಗಳಿದಾವೆ. ಅದರಲ್ಲಿ ಒಂದು 25 ಶಾಲೆಗಳನ್ನ ಭಾಗವಹಿಸಿ ಬಹಳ ಯಶಸ್ವಿ ನಮ್ಮ ಸಾಂಕೇತಿಕ ಧರಣಿ ಜೊತೆಗೆ ಮನವಿಗೆ ಎಲ್ಲಾ ಶಾಲೆಯವರು ಇವತ್ತು ಸ್ಪಂದನೆ ಮಾಡಿದ್ದಾರೆ. ಹಾಗಾಗಿ ಇದು ಕೇವಲ ಕಮಲಾಪುರಿ ಅಲ್ಲ, ಇವತ್ತಿನ ದಿವಸ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಧರಣಿಯನ್ನು ಕೈಕೊಂಡು ಮನವಿ ಸಲ್ಲಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಎಲ್ಲ ಕಮಲಾಪುರ ಖಾಸಗಿ ಶಾಲೆಗಳ ವತಿಯಿಂದ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ರಾಜೇಂದ್ರ ಯರ್ನಾಳಿ ಅಂತ ಹೇಳಿ. ದೇಸಿ ಕೇಂದ್ರೀಯ ವಸತಿ ಶಾಲೆ ಇದೆ, ಅದು ಅನುದಾನ ರಹಿತ ಶಾಲೆ. ಜೊತೆಗೆ ಇಲ್ಲ ಅನುದಾನ ರಹಿತ ಅಂತಕ್ಕಂಥದ್ದೊಂದು ಶೀರ್ಷಿಕೆ ಅಷ್ಟೇ, ಅನುದಾನ ಸಹಿತ ಮತ್ತು ಆಂಗ್ಲ ಮಾಧ್ಯಮ ಈ ಸಮಸ್ಯೆ ಎಲ್ಲರಿಗೂ ಕೂಡ ಇದಾವೆ. ಪ್ರತಿ ಸರ್ತಿಗೆ ನಾವು ರಿನ್ಯೂವಲ್ ಮಾಡ್ಬೇಕಂದಾಗ ಎಲ್ಲ ಶಾಲೆಯವ್ರಿಗೆ ಸಮಸ್ಯೆ ಬರೋದು. ಒಂದ್ ಸಾರಿ ಆಗಿರ್ತದ, ನಮ್ಮ ದಾಖಲೆಗಳೆಲ್ಲ ಕಚೇರಿಯೊಳಗೆ ಇರ್ತಾವ. ಆಮೇಲೆ 5 ವರ್ಷ ಕೊಡ್ಬೇಕು, ವರ್ಷ ವರ್ಷ ಮಾಡ್ತಕ್ಕಂಥದ್ದು ನಿಬಂಧನೆ ಕೂಡ ನಾವು ಅದರಿಂದ ಓಡಾಡ್ಬೇಕಾಗ್ತಕ್ಕಂಥ ಒಂದು ಪರಿಣಾಮ ಇವತ್ತಿದೆ. ಇದು ಸರಿ ಇಲ್ಲ ಅಂತಕ್ಕಂಥ ಬೇಡಿಕೆ.
ಅಂದ್ರೆ ವರ್ಷ ವರ್ಷ ರಿನ್ಯೂವಲ್ ಇರೋದು, 5 ವರ್ಷ ಒಂದ್ಸರ್ತಿ ಮಾಡೋ ಅನ್ನೋದು.
5 ವರ್ಷಗೊಂದು ಇದೆ, ಆದ್ರೆ ಅವ್ರ ಮನ್ಸು ಬಂದಾಗ 5 ವರ್ಷ ಕೊಡ್ತಾರ, ಮನ್ಸು ಬಂದ್ರೆ ಒಂದೇ ವರ್ಷ ಕೊಡ್ತಾರ.
ಹಾ.
ಅದು ಯಾಕ ಏನೋ ಒಂದು ಕೇಳೋ ಸ್ಥಿತಿಯೊಳಗಿಲ್ಲ. ಇದು ಸಮಸ್ಯೆಗಳದಾವ. ಈಗ ಹಿಂದೆಲ್ಲ 5 ವರ್ಷನೂ ಕೊಟ್ಟಾರೆ ಎಲ್ಲ ಶಾಲೆಗಳಿಗೆ, ಆಮೇಲೆ ಒಂದೇ ವರ್ಷ ಕೊಡ್ತಾರ. ಅದೇ ಹೇಳ್ತಾ ಇದ್ದೀನಲ್ಲ, ಅದಕ್ಕೊಂದು ನಿಯಮ ಅಂತಕ್ಕಂಥದ್ದೆಲ್ಲ ಇವು ಕನ್ನಡ ಉಳಿಸ್ಬೇಕಂದಾಗ ಮೊಟ್ಟ ಮೊದಲನೇದಾಗಿ ಕನ್ನಡ ಶಾಲೆಗಳನ್ನ ರಕ್ಷಣೆ ಮಾಡ್ಬೇಕು, ಇದಕ್ಕೊಂದು ಭದ್ರತೆಯನ್ನು ಒದಗಿಸ್ಬೇಕು, ಈ ಸರಳೀಕರಣಗೊಳಿಸ್ಬೇಕು ಅಂತಕ್ಕಂಥದ್ದು.
ಅಗ್ನಿದಂಡಕರು.
ಜೊತೆಗೆ ಫೈರ್ ಸೇಫ್ಟಿ ಇವತ್ತು ಸರ್ಕಾರ ಏನ್ ಹೇಳ್ತಾ ಇದೆ ಅಂದಾಗ ಇದು ಕೋರ್ಟ್ ಆದೇಶ ಇದೆ ಅಂತಕ್ಕಂಥದ್ದು. ನಾವೇನು ಮನಿ ಮಾಡ್ತೀವಿ ಅಂದಾಗ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ, ಉಲ್ಲಂಘನೆ ಅನ್ನೋದಕ್ಕಿಂತನೂ ಸಂವಿಧಾನವೇ ತಿದ್ದುಪಡಿ ಮಾಡಿ ತಮಗೆ ಬೇಕಾದಂತ ಸೌಲಭ್ಯಗಳನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಕನ್ನಡ ಉಳಿಸ್ಬೇಕಂದಾಗ ಗ್ರಾಮೀಣ ಪ್ರದೇಶದೊಳಗ ಇರ್ತಕ್ಕಂಥದ್ದು ಬಯಲಿನೊಳಗ ಒಂದೋ ಎರಡೋ ಕೊಠಡಿಗಳಿದ್ದಂತ ಶಾಲೆಗಳು ಕೂಡ ಇದಾವ. ಆ ಶಾಲೆಗಳಿಗೆ ಫೈರ್ ಮಾಡ್ರಿ, ನೀವು ಇದು ಭದ್ರತೆ ಒದಗಿಸ್ರಿ ಅಂದಾಗ ಆ ಶಾಲೆ ಕಟ್ಟಡ ಎಷ್ಟದ ಅಷ್ಟು ರೊಕ್ಕ ಕೊಡ್ಬೇಕಾಗ್ಲತ್ತ. ನಾವು ಸುಮಾರು 2 ಲಕ್ಷ 3 ಲಕ್ಷ ಫೈರ್ದವ್ರು ಬಿಲ್ ಮಾಡ್ತಾರೆ. ಇದು ತೆಗೆದು ಬಿಡ್ಬೇಕು ಅಂತಕ್ಕಂಥದ್ದು. ಆದ್ರೆ ನಾವು ಹೇಳ್ತೀವಿ ಸರ್ಕಾರ ಸರಳ ಒಪ್ಪಲ್ಲ, ಯಾಕಂದ್ರೆ ಅದು ಕೋರ್ಟ್ ಆದೇಶ ಇದೆ ಅನ್ನೋದು ಒಂದು ನೆಪ ಮಾಡ್ತದ. ಅದು ಸರ್
ಇದು ಇನ್ನೊಂದ್ ಸರ್, ಇದು ಫೈರಿಂಗ್ ಅನ್ನೋದು ಸೇಫ್ಟಿ ಇದೇನು ಎಲ್ಲಾ ಗೌರ್ಮೆಂಟ್ ಸ್ಕೂಲ್ ಮತ್ತು ಪ್ರೈವೇಟ್ ಸ್ಕೂಲ್ ಎಲ್ಲ ಹೇಳ್ತಾ ಇದಾರೆ.
ಅದು ಅಲ್ಲಿ ಒಂದು ತಾರತಮ್ಯ ಇದೆ. ನಮ್ಮ ಮನವಿ ಏನಿದೆ, ಕೇವಲ ಖಾಸಗಿ ಶಾಲೆಯವ್ರ ಮೇಲೆ ಯಾಕೆ ನೀವು ದಬ್ಬಾಳಿಕೆ ಮಾಡ್ತೀರಿ? ಮಾಡೋದಂದ್ರೆ ಸರ್ಕಾರಿ ಶಾಲೆಯೊಳಗೂ ಓದ್ತಕ್ಕಂಥವ್ರ ಮಕ್ಕಳು ಅವರಿಗೂ ಜೀವ ಅದ, ಖಾಸಗಿ ಶಾಲೆಯಲ್ಲಿ ಓದ್ತಕ್ಕಂಥವ್ರ ಮಕ್ಕಳು ಅವರಿಗೂ ಜೀವ ಅದ, ಮತ್ತೆ ಎಲ್ರಿಗೂ ಮಾಡಿ ಒಂದ್ಸಾರಿ ಹಂಗಾದ್ರ ಆ ಸರ್ಕಾರಿ ಶಾಲೆಗೆ ಏನ್ ಸೌಲಭ್ಯ ಕೊಡ್ತೀರೋ ಖಾಸಗಿ ಅವರಿಗೂ ಕೊಡ್ರಿ. ನಾವು ಖಾಸಗಿ ಶಾಲೆಗಳು ಇವತ್ತು ಹೆಂಗ ಅದಾವ ಅಂದ್ರ ಶೋಚನೀಯ ಸ್ಥಿತಿಯೊಳಗ ಅದಾವ. ಇವತ್ತು ಪಟ್ಟಣದಲ್ಲಿ ಇರ್ತಕ್ಕಂಥ ಕೆಲವು ಬೆರಳೆಣಿಕೆ ಶಾಲೆಗಳು ಮಾತ್ರ ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ಬೆಳೆದಿರಬಹುದು. ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಲೆಗಳು ಕೇವಲ ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು. ಜೊತೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪ್ರತಿ ವರ್ಷ ಸಾವಿರಾರು ಕನ್ನಡ ಶಾಲೆಗಳು ಮುಚ್ಚುತ್ತಿರುವುದು ಕರ್ನಾಟಕದ ಮಟ್ಟಿಗೆ ಬಹಳ ಚಿಂತಾಜನಕ ಸ್ಥಿತಿಯಾಗಿದೆ. ಹಲವಾರು ಖಾಸಗಿ ಕನ್ನಡ ಮಾಧ್ಯಮ ಶಾಲೆಗಳು ಸರ್ಕಾರದ ನೂರಾರು ನಿಯಮಗಳಿಂದ ಸೋತು ಸುಣ್ಣವಾಗಿವೆ. ಶಾಲೆಗಳನ್ನು ನಡೆಸದ ಆಗದ ಪರಿಸ್ಥಿತಿ ಇದೆ. ಪರಿಸ್ಥಿತಿಯಲ್ಲಿ ಕನ್ನಡ ಶಾಲೆಗಳ ಮಾರಣ ಹೋಮ ಆಗುತ್ತಿವೆ. ಆದ್ದರಿಂದ ಈ ಕೆಳಗಿನ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯದ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ವಿವಿಧ ಸಂಘಟನೆಯ ಹಾಗೂ ಕನ್ನಡ ಪರ ಸಂಘಟನೆಯ ಖಾಸಗಿ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿಯ ಆಶ್ರಯದಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದೇವೆ. ನ್ಯಾಯಯುತವಾದ ಈ ಬೇಡಿಕೆಗಳು ಈಡೇರಿಸುವ ಮೂಲಕ ಕನ್ನಡ ಭಾಷೆ ಸಂಸ್ಕೃತಿ ಉಳಿಸಲು ಸರ್ಕಾರದಿಂದ ಕನ್ನಡ ಶಾಲೆಗಳ ಸಬಲೀಕರಣ ಕಾಯ್ದೆ ಜಾರಿಗೆ ತರಲು ಆಗ್ರಹಿಸುತ್ತೇವೆ. ಅವುಗಳಲ್ಲಿ ಪ್ರಮುಖ ಬೇಡಿಕೆಗಳಂದಾಗ ಕನ್ನಡ ಶಾಲೆಗಳು ಪ್ರಾರಂಭಿಸಲು ಷರತ್ತುಗಳು ಸರಳೀಕರಣಗೊಳಿಸಬೇಕು, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುಮತಿ ನವೀಕರಣ ಪ್ರಕ್ರಿಯೆ ಸರಳೀಕರಣಗೊಳಿಸಬೇಕು, 1995 ನಂತರ ಪ್ರಾರಂಭವಾದ ಖಾಸಗಿ ಶಾಲೆ ಕಾಲೇಜುಗಳು ಅನುದಾನಕ್ಕೊಳಪಡಿಸಬೇಕು, ಬಡ ಮಕ್ಕಳಿಗೆ ದಾರಿದೀಪವಾದ RTE ಖಾಸಗಿ ಶಾಲೆಗಳಿಗೆ ಮರುಜಾರಿ ಮಾಡಬೇಕು, ಅನುದಾನಿತ ಶಾಲೆ ಕಾಲೇಜುಗಳಲ್ಲಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು, 371J ಕಾನೂನಿನಡಿ ಸಿಗಬೇಕಾದ ಎಲ್ಲಾ ಸೌಲಭ್ಯಗಳನ್ನು ಶಾಲೆಗಳಿಗೆ ನೀಡಬೇಕು, ರಾಜ್ಯಾದ್ಯಂತ ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಬೇಕು, ಕನ್ನಡ ಶಾಲೆಗಳನ್ನು ಬಂದ್ ಮಾಡಿ ಕನ್ನಡ ಪಬ್ಲಿಕ್ ಶಾಲೆ ಇಂಗ್ಲಿಷ್ ಮಾಧ್ಯಮ ಪ್ರಾರಂಭಿಸುತ್ತಿರುವುದು ಕೂಡ ಕೈ ಬಿಡಬೇಕು. ಕೊನೆಯದಾಗಿ ಕನ್ನಡ ಶಾಲೆಗಳನ್ನು ರಕ್ಷಿಸಿ ಕನ್ನಡ ಉಳಿಸಬೇಕು ಅಂತಕ್ಕಂಥದ್ದು ನಮ್ಮ ಧ್ಯೇಯ. ಇದಕ್ಕೆ ನಮ್ಮ ಅನುದಾನ ಖಾಸಗಿ ಶಾಲೆಗಳಲ್ಲದೇ ಕಮಲಾಪುರ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನವರು ಕೂಡ ಜೊತೆಗೆ ಕನ್ನಡ ಪರ ಸಂಘಟನೆಗಳು ಕೂಡ ಕೈ ಜೋಡಿಸಿದ್ದಾರೆ. ಹಾಗಾಗಿ ಈ ಮನವಿಯನ್ನು ತಾವು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಅದರಲ್ಲಿ ಸ್ಪೆಷಲಿ ನಮ್ಮ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಯಾವುದೇ ರೀತಿಯ ಅನುದಾನ ಇರಲ್ಲ. ಇತ್ತೀಚಿನ ದಿನಗಳಲ್ಲಿ ಇಂಗ್ಲಿಷದ ವ್ಯಾಮೋಹದಿಂದ ಸಾಕಷ್ಟು ಕನ್ನಡ ಶಾಲೆಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದರೊಂದಿಗೆ ನಾವು ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದೀವಿ. ಈ ಒಂದು ಯರ್ನಾಳೆ ಅವರ ಒಂದು ಸಂಘಟನೆ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ನಮ್ಮಲ್ಲೂ ಸಹ ಅನುದಾನಿತ ಶಾಲೆಗಳಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಅವ. 2014ರಿಂದ 2020ರವರೆಗೆ ಇನ್ನೂ ತುಂಬಿಕೊಳ್ತಾ ಅಂದಿದ್ರು, ಅದನ್ನೂ ಮಾಡಿಲ್ಲ. ಇನ್ನೊಂದು ನಮ್ಮ ಸಂಘದ ಒಂದು ಬೇಡಿಕೆ ಅದ, ಸರ್ಕಾರಿ ಶಾಲೆ ಒಳಗೆ ಯಾವ ರೀತಿ ನೀವು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಿರೋ ಅದೇ ರೀತಿ ನಮ್ಮ ಅನುದಾನಿತ ಶಾಲೆಗಳಿಗೂ ಸಹ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೋಬೇಕಂತ ಈ ಒಂದು ಸಂಘಟನೆ ಪರವಾಗಿ ಕೇಳ್ಕೊಳ್ತೇನೆ.
ಆ ಅತಿಥಿ ಶಿಕ್ಷಕರ ನೇಮಕ ಮಾಡಬೇಕಾದಾಗ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಲ್ಲಿ ಶಿಕ್ಷಣಕ್ಕಾಗಿ ಕೂಡ ಒಂದು ಅನುದಾನ ಇದೆ.
ಅನುದಾನ ಇದೆ.
ಆ ಅನುದಾನ ಇದಕ್ಕೆ ಬಳಕೆ ಮಾಡಬೇಕು ಅಂತ ಸಹಜವಾಗಿ ಕೇಳಿದಾಗ ಮಂತ್ರಿಗಳವ್ರು ಏನ್ ಹೇಳ್ತಾರೆ, ಹಂಗಿಲ್ರಿ, ವ್ಯಾಪ್ತಿಯೊಳಗೆ ಇಲ್ರಿ ಅಂತಾರೆ. ಆದ್ರೆ ಅದರಲ್ಲಿ ಸ್ಪಷ್ಟವಾದಂತ ಒಂದು ಕಾಲಮೇ ಇದೆ, ಖಾಸಗಿ ಶಾಲೆಗಳಿಗೂ ಕೊಡ್ಬೇಕು ಅಂತ. ಅದರಲ್ಲಿ ಅವ್ರು ಏನ್ ಹೇಳ್ತಾರೆ, ಅನುದಾನಿತ ಶಾಲೆಗೆ ಅದ್ರಿ, ಅನುದಾನಕ್ಕೆ ಕೊಡ್ರಿ, ಯಾರಿಗಾದ್ರೂ ಕೊಡ್ರಿ, ಆ ಸೌಲಭ್ಯ ನಮ್ಮ ಭಾಗಕ್ಕೆ ತಲುಪ್ಲಿ ಅಂತ. ಅನುದಾನ ಶಾಲೆಗಳ ಸ್ಥಿತಿ ಹೆಂಗಾಗಿದೆ ಅಂದಾಗ ಹೆಸರಿಗೆ ಅನುದಾನ, ಅದರಲ್ಲಿ ಪರ್ಮನೆಂಟ್ ಸ್ಯಾಲ್ರಿ ತಗೋತಕ್ಕಂಥವ್ರೆಲ್ಲ ನಿವೃತ್ತಿ ಆದ್ಮೇಲೆ ಶಾಲೆಗಳು ಮಾತ್ರ ಉಳ್ದಾವ್. ಅಲ್ಲಿ ಖಾಸಗಿ ಶಾಲೆಯವ್ರು ತಗೊಂಡಂತ ಶುಲ್ಕ ತಗೊಳ್ಲಿಕ್ಕೆ ಅವಕಾಶ ಇಲ್ಲ. ಈ ಕಡೆ ನಡೆಸ್ಬೇಕಂದ್ರೆ ಶಿಕ್ಷಕರಿಗೆ ಸಂಬಳ ಕೊಡ್ಲಿಕ್ಕೆ ಆಗಲ್ಲ. ಹಂಗಾಗಿ ಆ ಸರ್ಕಾರಿ ಶಾಲೆದಲ್ಲಿ ಏನ್ ತಗೋತಾರೋ ಆ ಸೌಲಭ್ಯ ಇದಕ್ಕೂ ವಿಸ್ತರಣೆ ಮಾಡಿದ್ರೆ ಅನುದಾನಿತ ಶಾಲೆಗಳು ಕೂಡ ಉಳಿತಾವಂತ.
ಸರ್, ತಮ್ಮ ಹೆಸರು?
ಡಾಕ್ಟರ್ ರಾಜೇಂದ್ರ ಯರ್ನಾಳಿ ಅಂತೇಳಿ. ಈ ಎಲ್ಲ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ದು ಒಂದು ಸಂಸ್ಥೆ.